Kannada Yojane YouTube ಚಾನಲ್ಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ರೈತ ಸಂರಕ್ಷಣಾ ಮತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ನೀವು ಬೆಳೆದಿರುವ ಬೆಳೆಗಳ ಮೇಲೆ ಇನ್ಶೂರೆನ್ಸ್ ಮಾಡಿಸಲು ಅರ್ಜಿ ಪ್ರಾರಂಭವಾಗಿದೆ. ನೀವು ಈ ಅರ್ಜಿಯನ್ನು ಎಲ್ಲಿ ಹಾಕಬಹುದು ಮತ್ತು ಬೇಕಾಗಿರುವ ಡಾಕ್ಯುಮೆಂಟ್ಸ್ಗಳು ಏನು ಮತ್ತು ಇದರ ಕೊನೆಯ ದಿನಾಂಕ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ. ಇದನ್ನು ಈ ಅರ್ಜಿಯನ್ನು ನೀವು ನಿಮ್ಮ ಹತ್ತಿರದ ಗ್ರಾಮ ಒನ್ ಅಥವಾ ಸಿ ಎಸ್ ಸಿ ಸೆಂಟರ್ನಲ್ಲಿ ಹೋಗಿ ಹಾಕಬಹುದು. ಮತ್ತು ಇದಕ್ಕೆ ಬೇಕಾಗಿರುವ ಡಾಕ್ಯುಮೆಂಟ್ಸ್ಗಳೆಂದರೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ಹೊಲದ ಪಾಣಿ. ಈ ಹೊಲದ ಪಾಣಿ ಅಪ್ಡೇಟ್ ಮಾಡಿಸ್ತಾ ಮಾಡಿಸಿರಬೇಕು ನೀವು, ಅಂದರೆ ಎಫ್ ಐ ಡಿ ಮಾಡಿಸಿರಬೇಕು. ಎಫ್ ಐ ಡಿ ನೀವು ಮಾಡಿಸಿಲ್ಲಪ್ಪ ಅಂದರೆ ಈ ಅರ್ಜಿ ಹಾಕೋದಕ್ಕೆ ಆಗೋದಿಲ್ಲ. ಎಫ್ ಐ ಡಿ ಮಾಡಿಸ್ಬೇಕಂದ್ರೆ ನೀವು ನಿಮ್ಮ ಗ್ರಾಮದ ತಲಾಟಿ ಹತ್ತಿರ ಹೋಗಿ ಭೇಟಿಯಾಗಿ ಅವ್ರು ಮಾಡಿಕೊಡ್ತಾರೆ. ಮತ್ತು ಇದರ ಕೊನೆಯ ದಿನಾಂಕ ಇದೇ ತಿಂಗಳ ಮೂವತ್ತೊಂದನೇ ತಾರೀಕು, ಅಂದರೆ ಜುಲೈ ಮೂವತ್ತೊಂದು. ಮತ್ತು ಈಗ ನೀವು ಅಮೌಂಟ್ ಎಷ್ಟನ್ನು ಕಟ್ಟಬೇಕು ಮತ್ತು ಅದನ್ನು ಹೇಗೆ ಚೆಕ್ ಮಾಡೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ನೀವು ಫಸ್ಟ್ ಯಾವುದಾದ್ರೂ ಒಂದು ಬ್ರೌಸರ್ಗೆ ಹೋಗಿ, ಫಸ್ಟಿನಿಂದ ಹೇಳ್ಕೊಡ್ತೀನಿ ಬನ್ನಿ ನಿಮಗೆ. ಕ್ರೋಮ್ ಬ್ರೌಸರ್ಗೆ ಹೋಗಿ ಅಥವಾ ಯಾವುದಾದ್ರೂ ಒಂದು ಬ್ರೌಸರ್ಗೆ ಹೋಗಿ ಇಲ್ಲಿ samrakshne ಅಂತ ಟೈಪ್ ಮಾಡಿ. ಇಲ್ಲಿ ಫಸ್ಟ್ ಲಿಂಕ್ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ. ಮತ್ತು ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರು ಅಂತ. ಮತ್ತು ಖಾರೀಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಗೋ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪೇಜ್ ಓಪನ್ ಆಗುತ್ತೆ, ಇಲ್ಲಿ ನೋಡ್ತಾ ಇದ್ದೀರಾ. ಹೀಗೆ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನೀವು ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಒಂದು ಎಕ್ಸಾಂಪಲ್ ತೊಗೊಂಡು ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಡಿಸ್ಟಿಕ್, ಕಲಬುರಗಿ ಅಂತ ಶ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ ಮತ್ತು ನೀವು ಬೆಳೆದಿರುವ ಬೆಳೆ, ನಿಮ್ಮ ಜಮೀನಲ್ಲಿ ಯಾವ ಬೆಳೆಯನ್ನು ಬೆಳೆದಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಾಟನ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಮತ್ತು ನೀವು ಎಷ್ಟು ಎಕರೆಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಟೈಪ್ ಮಾಡಿ ಇಲ್ಲಿ. ಮತ್ತು ಗುಂಟ ಇದ್ದರೆ ಗುಂಟಾನು ಟೈಪ್ ಮಾಡಿ, ಇಲ್ಲ ಅಂದ್ರೂ ಬಿಡಿ, ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಶೋ ಪ್ರೀಮಿಯಂ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಕರ್ಸ್ ಇನ್ ಎರಡು ಎಕರೆ ಇದೆ ಇಲ್ಲಿ. ಇಲ್ಲಿ ಸಮ್ ಅಸ್ಯೂರ್ಡ್ ಅಂದರೆ ನಲವತ್ತು ಸಾವಿರದ ಎರಡುನೂರ ಅರವತ್ತೇಳು ಮತ್ತು ನೀವು ಕಟ್ಟಬೇಕಾಗಿರೋ ಅಮೌಂಟು ಒಂದು ಸಾವಿರದ ಏಳ್ನೂರ ಮೂವತ್ತೊಂದು ರೂಪಾಯಿ ಕಟ್ಟಬೇಕು. ಸಪೋಸ್ ಏನಾದರೂ ನೀವು ನಿಮ್ಮ ಬೆಳೆ ನಷ್ಟ ಆಗಿದ್ದರೆ ಇಲ್ಲಿ ಸಮ್ ಅಶ್ಯೂರ್ಡ್ ಅಂತ ತೋರಿಸ್ತಾ ಇದ್ದಾರಲ್ಲ, ನಾಲ್ಕು ನಲವತ್ತು ಸಾವಿರದ ಎರಡುನೂರ ಅರವತ್ತೇಳು ರೂಪಾಯಿ ನಿಮಗೆ ಸರ್ಕಾರದ ಕಡೆಯಿಂದ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ ಬರುತ್ತೆ. ಇದೇ ರೀತಿಯಾದ ಉಪಯುಕ್ತವಾದ ಮಾಹಿತಿಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ನಮ್ಮ Kannada Yojane ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.